ಅಣ್ಣನ ಕೊಲೆಗೆ ಪ್ರತೀಕಾರವಾಗಿ ಬಾಗಪ್ಪ ಹರಿಜನ ಹತ್ಯೆ. ಕಳೆದ ಆಗಸ್ಟ್ 8ರಂದು ರವಿ ಮೇಲಿನಕೇರಿ ವಕೀಲನ ಕೊಲೆಯನ್ನು ಬಾಗಪ್ಪ ಮಾಡಿಸಿದ್ದಾನೆ ಎಂದು ಕೊಲೆಯಾದ ರವಿಯ ತಮ್ಮ ಪ್ರಕಾಶ ಅಲಿಯಾಸ ಪಿಂಟು ಮೇಲಿನಕೇರಿ ಬಾಗಪ್ಪ ಹರಿಜನ ಹತ್ಯೆ ಮಾಡಿದ್ದಾನೆ. ಬಾಗಪ್ಪ ನಮ್ಮ ಅಣ್ಣನ ಕೊಲೆ ಮಾಡಿಸಿದ್ದು, ಜೊತೆಗೆ ರವಿಯ ಹೆಂಡತಿಯ ಕುರಿತು ಅವಾಚ್ಯ ಮಾತನಾಡಿದ್ದಾನೆ ಎಂದು ಗೆಳೆಯ ಜೊತೆ ಸೇರಿ ಬಾಗಪ್ಪ ಹರಿಜನ ಕೊಲೆ ಮಾಡಿದ್ದಾರೆ ಎಂದು ಎಸ್ಪಿ ಲಕ್ಷ್ಮಣ ನಿಂಬರಗಿ ತಿಳಿಸಿದರು. ನಗರದಲ್ಲಿ ಶುಕ್ರವಾರದಂದು ಮಾಧ್ಯಮಗಳ ಜೊತೆ ಮಾತನಾಡಿದರು. ನಗರದಲ್ಲಿ ನಡೆದಿದ್ದ ಭೀಮಾತೀರದ ಹಂತಕ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣವನ್ನು ಪೊಲೀಸರು ಭೇದಿಸಿದ್ದಾರೆ. ಶುಕ್ರವಾರದಂದು SP Lakshmana Nimbaragi, ASP Shankar Marihal, ASP Hatti, DYSP Basavaraj Eligar ಕೇವಲ 72 ಗಂಟೆಯಲ್ಲಿ ಪ್ರಕರಣದ ಆರೋಪಿಗಳನ್ನು ಹೆಡೆಮುರಿ ಕಟ್ಟಿದ್ದಾರೆ. ಪ್ರಕಾಶ ಅಲಿಯಾಸ್ ಪಿಂಟ್ಯ ಅಗರ್ಕೆಡ್ 25 ವರ್ಷ, ರಾಹುಲ್ ತಳಕೇರಿ 20 ವರ್ಷ, ಗದಿಗೆಪ್ಪ ಅಲಿಯಾಸ್ ಮಣಿಕಂಠ ದನಕೊಪ್ಪ 27 ವರ್ಷ ಹಾಗೂ ಸುದೀಪ್ ಕಾಂಬಳೆ 23 ವರ್ಷ ಬಂಧಿತ ಆರೋಪಿಗಳಾಗಿದ್ದಾರೆ. ವರದಿ ರಫೀಕ್ ಮುಲ್ಲಾ.
ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹರಿಜನ್ ಮೃತಪಟ್ಟಿರ್ತಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರಿಜನನ ಮಗಳಾದಂತಹ ಗಂಗೂಬಾಯಿ ಹರಿಜನ್ ಇವಳು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 32/25 under section 189 clause 2, 191 clause 2, 191 clause 3, 352, 103, 190 BNS Act ಅಡಿಯಲ್ಲಿ ಮತ್ತು 25A Arms Act ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್, ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿದ್ದು, ಆತನ ಮೇಲೆ 10ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು. ಅದರಲ್ಲಿ 6ಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲಿನಕೇರಿ ಅನ್ನೋನು ಕಳೆದ 6 ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ. ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತು ಅಲೆಕ್ಸ್ ಕೊಲ್ಲರು, ಪ್ರಕಾಶ್ ಕೊಲ್ಲರು, ಷಣ್ಮುಖ ನಡುವಿನಕೇರಿ ಮತ್ತು ಇನ್ನಿತರರು ಸೇರಿ ಆತನನ್ನು ಕೊಲೆ ಮಾಡಿರ್ತಾರೆ. ಈಗಾಗಲೇ ಆ ಎಲ್ಲ.